ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ. ಅಧ್ಯಾಯ 12, ಕೆಲವು ನೈಸರ್ಗಿಕ ವಿದ್ಯಮಾನಗಳು. ಚಟುವಟಿಕೆ 12.4. ಚಟುವಟಿಕೆ ಹೆಸರು ಸರಳ ವಿದ್ಯುತ್ ದರ್ಶಕ. ಇದನ್ನು ತಯಾರಿಸಲು ಬೇಕಾದ ಸಾಮಗ್ರಿಗಳು: ಒಂದು ತಾಮ್ರದ ತಂತಿ, ಒಂದು ಸ್ಟ್ರಾ ಮತ್ತು ಟೇಪ್, ಒಂದು ಮುಚ್ಚುಳ, ಒಂದು ಗಾಜಿನ ಲೋಟ, ಎರಡು ಪೇಪರ್ ಚೂರುಗಳು. ಈಗ ನಾನು ಇದನ್ನು ಪರೀಕ್ಷಿಸುತ್ತೇನೆ. ಇಲ್ಲಿ ಗಮನಿಸಿ, ಇವು ವಿಕರ್ಷಿಸುತ್ತಿವೆ. ಏಕೆ ವಿಕರ್ಷಿಸುತ್ತಿದ್ದೇವೆ ಎಂದರೆ ಇವು ಸಜಾತಿಯ ಆವೇಶಗಳಾಗಿ ಆಗಿವೆ, ಅದಕ್ಕೆ ಇವು ವಿಕರ್ಷಿಸುತ್ತಿವೆ. ಧನ್ಯವಾದಗಳು.